ಭ್ರಷ್ಟಾಚಾರದ ಬಗ್ಗೆಯೂ ಸವಿಸ್ತಾರವಾಗಿ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ರು ಮತ್ತು ಒಂದು ಪ್ರತಿ ಲೋಕಾಯುಕ್ತರಿಗೂ ಕೂಡ ಸಲ್ಲಿಸಲಾಗಿದೆ. ಈ ಒಂದು ಸುದ್ದಿಯಿಂದ ಎಚ್ಚೆತ್ತುಕೊಂಡಂತಹ ಲೋಕಾಯುಕ್ತ ಇಂದು ಅಂದರೆ ದಿನಾಂಕ 7/5/2025ರಂದು ಮುಂಜಾನೆ RTO ಆಫೀಸ್ಗೆ ಲೋಕಾಯುಕ್ತ ಅವರು ದಾಳಿ ಮಾಡಿದ್ರು. ದಾಳಿ ಮಾಡಿ ಇಲ್ಲಿ ನಡೆಯತಕ್ಕಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೆಲವು ದಾಖಲಾತಿಗಳನ್ನು ವಶಪಡಿಸಿಕೊಂಡು ತನಿಖೆಯನ್ನು ಆರಂಭಿಸಿದ್ದಾರೆ. ಒಂದು ಲೋಕಾಯುಕ್ತ ದಾಳಿಯಿಂದ ವಿಜಯಪುರ RTO office ಅವರು ಇನ್ನಾದರೂ ಒಂದು ಪಾರದರ್ಶಕ ಆಡಳಿತಗಳನ್ನು ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ವರದಿ ಸಂಗಮೇಶ್ MK, ಸಂಪಾದಕರು, Public News 6 Channel, Vijayapura.
RTO ಆಫೀಸ್ಗೆ ಒಂದು ಬಹಳಷ್ಟು ನಿಮ್ಗೆ ಒಂದು ದೂರುಗಳು ಬಂದಿರ್ಬೋದು ಸರ್.
ಇಲ್ಲ ಇಲ್ಲ, ನಾನು ಇವತ್ತು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರ ಸೂಚನೆಯಂತೆ ಅವರು ಕೊಟ್ಟ ವಾರೆಂಟನ್ನು ಎಕ್ಸಿಕ್ಯೂಟ್ ಮಾಡಿ ಇವತ್ತು ಇಲ್ಲಿ ಕೆಲಸಗಳ ಅಂದರೆ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಕೆಲಸಗಳನ್ನು ವಿಳಂಬ ಮಾಡ್ತಾ ಇದ್ದಾರೆ ಮತ್ತು ಏಜೆಂಟರ ಹಾವಳಿ ಇದೆ ಅಂತೇಳಿ ಏನು ಪದೇ ಪದೇ ದೂರುಗಳು ಬರ್ತಾ ಇತ್ತು.
ಹಾಂ. ಹ್ಞೂ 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 ಹಾಂ ಸರ್.
ಆ ನಿಟ್ಟಿನಲ್ಲಿ ಇವತ್ತು ನಾವು ಇದರಲ್ಲಿ ಮಾನ್ಯ ಲೋಕಾಯುಕ್ತರವರ ನಿರ್ದೇಶನದಂತೆ ದಾಳಿ ಮಾಡಿದ್ದೀವಿ.
ಹಾಂ
ಆ ಬಗ್ಗೆ ಕ್ರಮ ಕೈಗೊಳ್ತಾ ಇದ್ದೀವಿ ನಾವು.
ಸರ್, ಈಗ ನೀವು ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಿಜಾಪುರ ಸರ್ ಜಾಯ್ನ್ ಸರ್? ಅಂದ್ರೆ ಇಲ್ಲ, ಅಂದ್ರೆ ಎಷ್ಟನೇ ಸರ್ತಿ ದಾಳಿ ನಿಮ್ಮ ನೇತೃತ್ವದಲ್ಲಿ?
ಇದು ನಾನು ಮೊದಲನೇದು.
ಇದೇ ಮೊದಲನೇ ದಾಳಿ. ಈಗೇನು ಸರ್ ಅವ್ರ ಏಜೆಂಟ್ರನ್ನೆಲ್ಲ ನೀವು ಇದು ಮಾಡಿ ಸರ್ ಅವ್ರನ್ನೆಲ್ಲ ಅವ್ರ ಮೇಲೆ ಕ್ರಮ ತಗೋ.
ಇಲ್ಲ, ಅದು ನಾವು ಕಾನೂನು ಕ್ರಮ ಕೈಗೊಳ್ತೇವೆ.
ಈಗ ಎಷ್ಟು ಅಂದಾಜು ಎಷ್ಟು ಅಮೌಂಟ್ ಏನಾದ್ರು ಸಿಕ್ಕಿರ್ಬೋದು ನಡೀತಾ ಇದೆ.
ಇಲ್ಲ, ಇನ್ನು ಅದನ್ನ ಕೆಲಸ ನಡೀತಾ ಇದೆ ನಮ್ದು.
ಅಂದ್ರೆ ಪದೇ ಪದೇ ಈಗ ಅಂದ್ರೆ ಲೋಕಾಯುಕ್ತರ ಭಯನೂ ಇರ್ಬೋದು ಅಂತ ಇರ್ಬೇಕು ಅಂತ, ಯಾಕಂದ್ರೆ ಭ್ರಷ್ಟ ಅಧಿಕಾರಿಗಳಿಗೆ ಹಾ ಸರಿಪಡಿಸಕ್ಕೆ.
ಇಲ್ಲ, ಅದ್ರದ್ದು ನಾವು ಭಯ ಪಡ್ಸಕ್ಕಲ್ಲ, ವ್ಯವಸ್ಥೆನ ಸರಿಪಡಿಸೋಕ್ಕೆ. ನಾವು ಯಾರಿಗೂ ಭಯ ಪಡಿಸೋದಿಲ್ಲ.
ಹಾ ಹಾ ಅಂದ್ರೆ ಬಹಳಷ್ಟು ದೂರುಗಳು ಎಷ್ಟು ದಿವಸದಿಂದ ದೂರ ಬರ್ಲಾಗ್ತದೆ ಸರ್ ಈಗ ಸಾರ್ವಜನಿಕ?
ನಮ್ಗೆ ಬಂದಿದೆ, ಅದನ್ನ ಹೇಳೋಕೆ ಬರೋದಿಲ್ಲ.
ಹೌದಾ? ಓಕೆ, thank you. ಹೇಳಿದ್ರು ಸರ್, ಹೇಳಿದ್ರು ಈಗ ಇಲ್ಲಿ ಬಂದಿಂದ ದಾಳಿ ಆಗಿದೆ, ಬಹಳಷ್ಟು ದೂರ ಸಾರ್ವಜನಿಕರು ದೂರ ಬಂದವು, ದೂರ ಬಂದಿದ ಮೇಲೆ ಇಲ್ಲೆಲ್ಲ ನಾವು ದಾಳಿ ಮಾಡ್ಯಾವ ಅಂತ ಹೇಳ್ಯಾರ. ನೋಡೋಣ, ಇನ್ನಾದರೂ ಇಲ್ಲಿ ಭ್ರಷ್ಟ ಅಧಿಕಾರಿಗಳು, ಇಲ್ಲಿ ಏನು ಏಜೆಂಟ್ರುಗಳು ಇನ್ನಾದ್ರೂ ಎಚ್ಚೆತ್ಕೊಳ್ತಾರ ಅಂತ ನೋಡೋಣ. ಈಗ ಅಲ್ಲಿ ನೇರವಾಗಿ ಲೋಕಾಯುಕ್ತ SP ಸಾಹೇಬರು ಮಾತಾಡಿದ್ರು. ಬರ್ರಿ, ಮುಂದೆ ಏನಾಗ್ತದೆ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ವಿಜಯಪುರದ ಒಂದು ಚಿತ್ರಣ, ಒಂದು RTO office ಚಿತ್ರಣ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಪೂರಾ ಎಲ್ಲ ಖಾಲಿ ಖಾಲಿ ಖಾಲಿ. ಈಗ ಇವತ್ತೆಲ್ಲ ಖಾಲಿ ಖಾಲಿ ಆಗಿದೆ. ಲೋಕಾಯುಕ್ತ SP ಅವ್ರು ಕೂಡ ನೀವು ಮಾತಾಡ್ಸಿದೀವಿ. ಈಗ ವಿಜಯಪುರದ ಒಂದು RTO ಕಚೇರಿಯಲ್ಲಿ ಲೋಕಾಯುಕ್ತ ದಾಳಿ ಆಗಿದೆ. ಬಹಳಷ್ಟು ಗಾಡಿಗಳು ಇಲ್ಲಿ ನಿಂತಾವೆ. ನೀವು ನೋಡ್ತೀರಿ, ಗಾಡಿ ತೋರಿಸ್ರಿ ಈ ಕಡೆ ಎಲ್ಲ ಲೋಕಾಯುಕ್ತ SP ಗಾಡಿಗಳು.
ತೆಗೆದಲ್ರಿ. ಹಾ ರೀ.
ಅವ್ರು ಕೊಡ್ತಾರೆ, ಉಳ್ದಿಲ್ಲ.
ಸಂಗಮೇಶ್ ಎಂ ಕೋಣಿನವರು ಸುದ್ದಿ ಸುಶೀಲವಾಣಿ ಪತ್ರಿಕೆಯಲ್ಲಿ ದಿನಾಂಕ 29-4-2025ರಂದು ವರದಿಯನ್ನ ಪ್ರಕಟಿಸಿದರು. ವಿಜಯಪುರ ವಿಶ್ವ ಪ್ರಸಿದ್ಧ ಗೋಳಗುಮ್ಮಟಾಗಿ ಪ್ರಸಿದ್ಧಿಯಾಗಿದೆ. ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿರುವಂತೆ RTO office ಒಂದು ವಿಜಯಪುರ ಜಿಲ್ಲೆಯಲ್ಲೂ ಇದೆ. ಈ ಒಂದು RTO ಆಫೀಸ್ಗೆ ಪ್ರತಿದಿನ ಕೂಡ ಸರ್ಕಾರಿ ಸಮಯದಲ್ಲಿ ತುಂಬಾ ಜನ ಸಂದಣಿಯಿಂದ ಕೂಡಿ ಗೊಂದಲದ ಗೂಡಾಗಿ ಬೇನಾಮಿ ನೌಕರರಿಂದ ತುಂಬಿ ತುಳುಕ್ತಾ ಇದೆ. ಪ್ರತಿದಿನ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಆಗಮಿಸ್ತಾ ಇರುವಂತಹ ವರ್ತಕರು, ರೈತರು, ಜನಸಾಮಾನ್ಯರು ತಮ್ಮ ವಾಹನಗಳ ರಿಜಿಸ್ಟ್ರೇಷನ್ ಮತ್ತು ವಾಹನಗಳ ದ್ವಿಚಕ್ರ ವಾಹನ ಮತ್ತು ಫೋರ್ ವೀಲರ್ ವಾಹನಗಳ ಲೈಸೆನ್ಸ್ಗಳಿಗಾಗಿ ಪ್ರತಿನಿತ್ಯ ಜನರು ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಚಿತ್ರ ವಿಚಿತ್ರವಾದ ದಂಧೆಗಳು ನಡೀತಾ ಇದೆ. ಇಲ್ಲಿನ ಬೇನಾಮಿ ನೌಕರರು ತಾನು ಮುಂದು ನಾ ಮುಂದು ಅಂತ ಬಂದಿರುವ ಸಾರ್ವಜನಿಕರಲ್ಲಿ ದುಡ್ಡು ಕೇಳುತ್ತಾ, ನಿಮ್ಗೆ ಏನು ಕೆಲಸವಾಗಬೇಕು, ನಾವು ಮಾಡ್ಕೊಳ್ತೇವೆ ಅಂತ ಮೆಲ್ಲ ಮೆಲ್ಲಗೆ ಮಾತನಾಡ್ತಾ, ನಯವಾಗಿ ಹೇಳ್ತಾ, ತಮ್ಮ ಕಪಟದ ಮಾತಿನ ಮೋಡಿಯಿಂದ ಜನರನ್ನು ಮಾತನಾಡಿಸಿ ಖುದ್ದಾಗಿ ಹೋದರೆ ಈ ಆಫೀಸ್ನಲ್ಲಿ ಯಾವುದೇ ಕೆಲಸ ಆಗೋದಿಲ್ಲ. ಯಾಕಂದರೆ ನಾವು ಏಜೆಂಟರಾಗಿ ಕೆಲಸ ಮಾಡ್ತೇವೆ, ನಾವು ಹೇಳ್ದಾಗೆ ಇಲ್ಲಿನ ಎಲ್ಲ ಸಾಹೇಬರು ಕೇಳ್ತಾರೆ. ನಾವು ಬರೆದುಕೊಟ್ಟಿರುವ ಅರ್ಜಿಯ ಫಾರ್ಮ್ ಮೇಲೆ ನಮ್ಮದೊಂದು ಗುರುತಿನ ಚಿಹ್ನೆ ಅಥವಾ ನಂಬರ್ ಇರುತ್ತೆ. ಉದಾಹರಣೆಗೆ ABC ಅಂತ ಇರುತ್ತೆ. ಅದನ್ನು ಗುರುತಿಸಿ ಇಲ್ಲಿನ RTO ಆಫೀಸರ್ಗಳು ಅದನ್ನು ಪಾಸ್ ಮಾಡ್ತಾರೆ. ಇಲ್ಲದಿದ್ದರೆ ನೀವೆಷ್ಟೇ ಸರಿ ಬಂದರೂ ಕೂಡ ಇಲ್ಲಿ ಫೇಲ್ ಆಗಿ ಹೋಗ್ತೀರಿ ಅಂತ ನಯವಾಗಿ ವಿಜಯಪುರ RTO ಕಚೇರಿಯಲ್ಲಿ ನಡೆಯುವ ಲಂಚದ ದಂಧೆಯ ಕುರಿತು ಸಹ ವಿಸ್ತಾರವಾಗಿ ತಿಳಿಸ್ತಾರೆ. ಹೀಗಾಗಿ ವಿಜಯಪುರ ಜಿಲ್ಲೆಯಲ್ಲಿ RTO ಆಫೀಸ್ನಲ್ಲಿ ಯಾವುದೇ ಕೆಲಸಗಳಾಗಬೇಕು ಅಂದರೆ ಏಜೆಂಟರ ಬಿಟ್ಟು ಗತಿ ಇಲ್ಲ ಎನ್ನುವಂತಾಗಿದೆ. ಇಲ್ಲಿ ಸರ್ಕಾರದ ರಸೀದಿ ಶುಲ್ಕ ಎಷ್ಟಿರುತ್ತೆ ಅಷ್ಟು ಬಿಟ್ಟು ಹೆಚ್ಚಿನದಾಗಿ ಹಣ ಕೊಡಬೇಕಾದ ಪರಿಸ್ಥಿತಿ ವಿಜಯಪುರ ಜಿಲ್ಲೆಯ RTO ಆಫೀಸ್ನಲ್ಲಿ ಕಂಡುಬರುತ್ತೆ. ಹೀಗಾಗಿ ಇಲ್ಲಿ ಏಜೆಂಟರುಗಳದ್ದೇ ಕಾರುಬಾರು ದರ್ಬಾರು. ಅವ್ರು ಹೇಳ್ದಷ್ಟೇ ಅಮೌಂಟು, ಅವರು ಮಾಡಿದ್ದೇ ಕೆಲಸ, ನಡೆದಿದ್ದೇ ದಾರಿ, ಆಡಿದ್ದೇ ಆಟ ಎಂಬಂತಾಗಿದೆ ಅಂತ ಆಫೀಸಿಗೆ ಬಂದ ಸಾರ್ವಜನಿಕರು ಪತ್ರಿಕೆ ಮುಂದೆ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು RTO ಆಫೀಸ್ನ ಅಧಿಕಾರಿಗಳ ಸಿಸ್ಟಮ್ ಓಪನ್ ಪಾಸ್ವರ್ಡ್ ಕೂಡ ಈ ಒಂದು ಖಾಸಗಿ ಬೇನಾಮಿ ನೌಕರರ ಕೈಯಲ್ಲಿರುತ್ತೆ ಅಂತ ಜಿಲ್ಲೆಯ ಪ್ರಜ್ಞಾವಂತ ಜನರು ಪತ್ರಿಕೆಗೆ ತಿಳಿಸಿದ್ದಾರೆ.
ಹೀಗಾಗಿ RTO ಆಫೀಸ್ನ ಬ್ರಹ್ಮಾಂಡ ಭ್ರಷ್ಟಾಚಾರ ಅಗೆದಷ್ಟು ಬಗೆದಷ್ಟು ಬರ್ತಾ ಇದೆ. ಇಲ್ಲಿ ಎಗ್ಗಿಲ್ಲದೆ ಭ್ರಷ್ಟಾಚಾರ ಸಾಗ್ತಾ ಇದೆ ಅಂತ ಸಾರ್ವಜನಿಕರು ಪತ್ರಿಕೆ ಮುಂದೆ ತಿಳಿಸಿದರು. ಈ ಒಂದು ಇಲಾಖೆಗೆ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಎಂಬುದನ್ನು ಇನ್ನಷ್ಟೇ ಕಾದು ನೋಡಬೇಕಿದೆ.